ವೀಕ್ಷಕ ನಮಸ್ಕಾರ. ಬನ್ನೂರಿನಲ್ಲಿ ಅತಿ ಹೆಚ್ಚು ಕಳ್ಳತನಗಳಾಗ್ತಿದೆ ಅಂತ ನಾನು ಕೂಡ ಸುದ್ದಿ ಮಾಡ್ತಾನೆ ಇರ್ತೀನಿ. ಅದರಲ್ಲೂ ಮುಖ್ಯವಾಗಿ ಹಾಡಹಗಲಲ್ಲೇ ಕಳ್ಳತನಗಳಾಗೋದು ಕೂಡ ಮಾಡಿದ್ದೀನಿ. ಮತ್ತು ನೋಡಿ ಇಲ್ಲಿ ನಮ್ಮ ಪೌರಕಾರ್ಮಿಕರ ಮನೆಯಲ್ಲಿ ಇಲ್ಲೇನು ನೋಡ್ತಾ ಇದ್ದೀರಾ, ಈ ಹಂಚು ಇಳಕ್ಬಿಟ್ಟು ಹಿಂದ್ಗಡೆ ಇರುವಂಥ ಹಂಚು ಇಳುಕಿ ಕಳ್ಳತನ ಮಾಡಿರೋದು ಆಗಿದೆ. ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂಥ ಚಿನ್ನದ ವಸ್ತುಗಳು ಮತ್ತು ದುಡ್ಡು ಎಲ್ಲ ತಗೊಂಡೋಗಿರೋದು ನೋಡಿ ಇಲ್ಲಿ ತಾವು ನೋಡ್ತಾ ಇದ್ದೀರಾ. ಅವರ ಒಂದು ರೂಮ್ ಇದು. ಅಲ್ಲಿರುವಂಥ ಒಂದು ಬೀಗನ ಒಡೆದು ಏನೋ ಮಚ್ಚು ತಗೊಂಡು ಅಲ್ಲಿರೋದೇ ಮಚ್ಚು ತಗೊಂಡು ಎಲ್ಲ ಬೀಗ ಎಲ್ಲ ಒಡೆದು ಸ್ಕ್ರೂಡ್ರೈವರ್ದಿಂದ ತೆಗೆದು ತಾವು ಏನು ನೀವು ನೋಡ್ತಾ ಇದ್ದೀರಾ, ಇದು ರಾಬ್ರಿ ಮಾಡಿ ಇಲ್ಲೆಲ್ಲ ಅವ್ರದ್ದು ಹಾಕಿರೋಂಥ ಒಡವೆಗಳನ್ನ, ಹೆಚ್ಚು ಕಮ್ಮಿ ಒಡವೆ ಎಷ್ಟು ಅಂತಂದರೆ ಲಕ್ಷಾಂತರ ರೂಪಾಯಿ ಒಡವೆನ ತೊಗೊಂಡೋಗಿರೋದು ಕೂಡ. ಅವ್ರ ಹತ್ರ ಮಾತಾಡ್ಸೋಣ. ಅವರು ಪಾಪ ಮನೆಯವರು ತುಂಬ ಬಡತನದಲ್ಲಿದ್ದಂಥವ್ರು, ಪೌರ ಕಾರ್ಮಿಕರು, ದಿನನಿತ್ಯ ಅವರು ಒಂದು ಏನು. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ತಾವು ಪೌರ ಕಾರ್ಮಿಕರ ಕೆಲಸ ಮಾಡ್ತಾಯಿದ್ದೀರಾ?
ನಾನು ಪುರಸಭೆ ಪೌರ ಕಾರ್ಮಿಕನಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಹಾಂ.
ನಿನ್ನೆ ಸಂಜೆ ನಾವು ಊರಿಗೆ ಹೋಗಿದ್ದೆ ಹುಣಸೂರಿಗೆ.
ಹ್ಞೂ, ಎಷ್ಟು ಗಂಟೆಲಿ ಹೋಗಿದ್ದು ಸರ್?
ಸಂಜೆ 6 ಗಂಟೆಗೆ ಹೋದೋ.
ಸರಿ.
ಬೆಳಗ್ಗೆ 11 ಗಂಟೆಗೆ ನಮ್ಮ ನೆಂಟರು ಫೋನ್ ಮಾಡಿಬಿಟ್ಟು ಈ ಥರ ನಿಮ್ಮ ಮನೇಲಿ ಕಳ್ಳತನ ಆಗಿದೆ ಅಂತ ಬಂದು ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ.
11 ಗಂಟೆಗೆ ನಾವು ಅಲ್ಲಿಂದ 12 ಗಂಟೆಗೆ ಬಂದಲ್ಲಿ ಮನೆ ಬಾಗಿಲು ಓಪನ್ ಆಗಿತ್ತಂತೆ.
ಅವ್ರಿಗೆ ಹೆಂಗೆ ಗೊತ್ತಾಯಿತು ಕಳ್ಳತನ ಆಗಿದೆ ಅಂತ? ಓಪನ್ ಆಗಿತ್ತು. ಹಾಂ ಹಾಂ.
ಹಾಂ, ಗಾಡಿ ಎಲ್ಲ ಒಳಗೆ ನಿಲ್ಲಿಸಿದ್ದೆ, ಯಾರು ಇಲ್ವಲ್ಲ ಅಂತ ಬಂದು ನೋಡಿದ್ದಾರೆ.
ಹ್ಞೂ ಹ್ಞೂ
ಬಂದು ನೋಡ್ಬಿಟ್ಟು ಫೋನ್ ಮಾಡಿದ್ರು ನಮಗೆ, ಈ ಥರ ಕಳ್ಳತನ ಆಗಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವು ಅಲ್ಲಿಂದ ಬಂದೆಲ್ಲ ಪೊಲೀಸು ಕಂಪ್ಲೇಂಟ್ ಮಾಡೋದು, ಪೊಲೀಸು ಬಂದು ಎಲ್ಲ ಚೆಕ್ ಮಾಡ್ಬಿಟ್ಟು ಹೋಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವರು ಇನ್ಸ್ಪೆಕ್ಟ್ರ್ ಇಲ್ಲವಂತೆ, ಬರ್ತೀನಿ ಫೋನ್ ಮಾಡ್ತೀನಿ ಅಂತ ಹೇಳಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ.
ಇನ್ಸ್ಪೆಕ್ಟ್ರ್ ಬಂದಮೇಲೆ ಅದು ಒಡವೆ ನಮ್ಮದು ಸುಮಾರು ಪದಾರ್ಥ ಮಡಗಿದ್ದು ಒಡವೆಗಳು, ನೆಕ್ಲೆಸ್ ಇತ್ತು, ನೆಕ್ಲೆಸ್ಸು, 3 ಜೊತೆ ಓಳೆ, ಒಂದು ಉಂಗುರ, ಒಂದು ಚೈನು, ಕ್ಯಾಶ್ ಒಂದು 5,000 ರೂಪಾಯಿ ಕ್ಯಾಶ್ ಇತ್ತು.
ಏನೇನಿತ್ತು ಸರ್ ಒಳಗಡೆ? ಹ್ಞೂ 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 ಹ್ಞೂ.
ಎಲ್ಲನೂ ಹೊಡೆದಾಕಿದ್ದಾರೆ.
ಯಾವ ಥರ ಆಗಿದೆ ಅಂತ ನೀವು ಹೇಳ್ತಿರೋದು? ಘಟನೆ ಯಾವ ಥರ ಆಗಿದೆ ಅಂತ?
ಹಂಚು ತೆಗೆದು ಹಿಂದ್ಗಡೆ ಮನೆ ನಮ್ಮದು ಅರ್ಧ ಸೀಟು ಅರ್ಧ ಹಂಚಿದೆ.
ಹ್ಞೂ ಹ್ಞೂ
ಹಿಂದ್ಗಡೆಯಿಂದ ಬಂದು ಹಂಚು ಓಪನ್ ಮಾಡಿ ಕೆಳಗಿಳಿದು ಮನೆಯಲ್ಲೇ ಇದ್ದಿದ್ದ ಪದಾರ್ಥ ಕಬ್ಬಣ ಅವೆಲ್ಲ ತಗೊಂಡು ಮಚ್ಚಲ್ಲಿ ಡೋರು ಓಪನ್ ಮಾಡಿ, ಬೀರುದು ಡೋರ್ ಓಪನ್ ಮಾಡಿ ಎಲ್ಲ ಪದಾರ್ಥ ತಗೊಂಡು ಅಲ್ಲೇ ಡೋರ್ ಲಾಕ್ ಕೀ ಮಡಗಿದ್ದೊಂದು ಡೋರ್ ಓಪನ್ ಮಾಡಿ ಫ್ರಂಟ್ ಡೋರು ಮುಂದ್ಗಡೆ ಡೋರಿಂದ ಹೋಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಬೀರೋದು. ಹ್ಞೂ ಹ್ಞೂ ಹ್ಞೂ. ಹೋಗಿದ್ದಾರೆ. ಮುಂದೆ ಡೋರಿಂದಲೂ ಹೋಗಿದ್ದಾರಾ?
ಹಾಂ, ಮುಂದ್ಗಡೆ ಡೋರಿಂದ ಹೋಗಿದ್ದಾರೆ.
ಹಾಂ ಹಾಂ ಹಾಂ. ಈಗ ಯಾರ ಮೇಲೆ ಅನುಮಾನ ಇದೆಯಾ ನಿಮಗೆ?
ಅನುಮಾನ ಪಡೋದಂತ ಯಾರೂ ಇಲ್ಲ ಸರ್, ತನಿಖೆ ಆಗ್ಬೇಕಂತ.
ಯಾರೂ ಇಲ್ಲ. ಅದನ್ನು ತನಿಖೆ ಆಗಬೇಕು ಅಂತೀರ? ಏನು ಈ ಥರ ಎಲ್ಲ ಆಗ್ತಿದೆಯಲ್ಲ, ಏನು ಯಾರು ಬೀಟ್ ಪೊಲೀಸ್ನವ್ರು ಯಾರೂ ಬರಲ್ವ ನಿಮ್ಮ ಏರಿಯಾಕ್ಕೆ?
ಇಲ್ಲಿ ಯಾರೂ ಬರಲ್ಲ ಸರ್, ನಮ್ಮ ಏರಿಯಾಕ್ಕೆ ಯಾರೂ ಬರಲ್ಲ.
ಯಾರೂ ಬರಲ್ಲ. ಹಾಂ ಹಾಂ ಹಾಂ. ಯಾಕೆ ಇದು ನೂರಾರು ಕಳ್ಳತನಗಳು.
ಇದು ನಮ್ಮ ಏರಿಯಾ ಇದೆ ಅಂತ ಯಾರಿಗೂ ಗೊತ್ತಿಲ್ಲ ಸರ್. ಈ ಕಡೆ ಯಾರು ಈ ಕಡೆ ಬರೋದಿಲ್ಲ, ಯಾರೂ ನೋಡೋದಿಲ್ಲ,
ಹ್ಞೂ ಹ್ಞೂ. ಹೌದಾ? ಹಾಂ ಹಾಂ. ದಲಿತ ಸಮುದಾಯದವರು ಅಂತ ಏನು ಯಾರೂ ಬಂದು ನೋಡಲ್ಲ, ಯಾವ ಜನಪ್ರತಿನಿಧಿ ಬಂದು ನೋಡಲ್ಲ.
ಯಾರೂ ಬರಲ್ಲ ಸರ್ ಈ ಕಡೆ, ಯಾರೂ ಬರಲ್ಲ, ಯಾರೂ ಕೇಳಲ್ಲ ಸರ್.
ಹಾಂ, ಏನೂ ಆದರೂ ಕೇಳಲ್ಲ ಇಲ್ಲಿ. ಹ್ಞೂ ಹ್ಞೂ. ಅಲ್ಲ, ಈಗ ಉದಾಹರಣೆಗೆ ಬರೀ ಒಡವೆ ಕಳ್ಳತನ ಆಗಿದೆ, ಅದು ತನಿಖೆ ಮಾಡ್ಕೊಡ್ತಾರೆ ಪೊಲೀಸ್ ಇಲಾಖೆ. ಏನನ್ನ ವೃದ್ಧರು ಯಾರನ್ನ ಮಲಗಿದ್ದು, ವಯಸ್ಸಾದವರು ಏನನ್ನ ಹತಾಶರಿ ಆಗಿದ್ರೆ ಏನು ಮಾಡ್ತಾಯಿದ್ರು?
ಮನೇಲಿ ಸರ್ ನಾನು ನಮ್ಮ ಹೆಂಡತಿ ಮಗು ಇರೋದು ಸರ್.
ಹ್ಞೂ
ಅವರು ಅಕಸ್ಮಾತ್ ನಾನೆಲ್ಲರೂ ಹೋಗಿ ಅವರಿಬ್ಬರು ಏನಾರು ಇದ್ದು ಏನಾರು ಹೆಚ್ಚು ಕಡಿಮೆ ಆಗಿದ್ರೆ ಏನು ಮಾಡೋದು ಸರ್?
ಹ್ಞೂ ಹ್ಞೂ. ಹಾಗಾಗಿ ಹಲವಾರು ಕಳ್ಳತನಗಳಾಗ್ತಾಯಿದೆ ಅಲ್ವೇ?
ಆಯ್ತದೆ ಸರ್ ಬನ್ನೂರಲ್ಲಿ. ಇದಕ್ಕೆ ನಮಗೊಂದು ಪರಿಹಾರ ಕೊಡಿಸ್ಬೇಕು ಸರ್.
ಹ್ಞೂ ಹ್ಞೂ.
ಈಗ ಪೊಲೀಸ್ ಇಲಾಖೆ ವಿಷಯ ತಿಳಿಸಿದ್ದೀರ ತಾವು?
ತಿಳಿಸಿದ್ದೀವಿ ಸರ್, ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಇನ್ಸ್ಪೆಕ್ಟ್ರ್ ಇಲ್ಲ ಅಂತೆ, ಬಂದಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಓಕೆ ಓಕೆ. ಈ ಥರ ಇದೇ ಫಸ್ಟ್ ನಿಮ್ಮ ಏರಿಯಾದಲ್ಲಿ ಆಗಿರೋದು?
ಇದೇ ಫಸ್ಟ್ ಸರ್.
ಅಲ್ಲಿ ಎಂದೂ ಆಗಿಲ್ಲ ಅದು?
ಆಗಿದೆ, ಸಣ್ಣ ಪುಟ್ಟ ಕಬ್ಬಣಗಳು ಅವೆಲ್ಲ ಕಳ್ಳತನ ಮಾಡಿರ್ತಾರೆ, ಅದು ಯಾರಿಗೂ ಸರಿ.
ಹ್ಞೂ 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 ಮನೆಗೆ ರಾಬ್ರಿ ಮಾಡಿರೋದು ಇದೇ ಫಸ್ಟು.
ಇದೇ ಫಸ್ಟ್ ಟೈಮ್
ಏನಂದ್ರು ಪೊಲೀಸ್ ಇಲಾಖೆ ಬಂದು?
ಬಂದು ನೋಡಿ ಎಲ್ಲ ಕಂಪ್ಲೇಂಟ್ ಕೊಟ್ಟು ತಗೊಂಡಿದ್ದಾರೆ ಸರ್.
ಹ್ಞೂ ಹ್ಞೂ Okay okay.
ತನಿಖೆ ಮಾಡ್ತೀವಿ, ಮಾಡ್ಬಿಟ್ಟು ಹೇಳ್ತೀವಿ ಅಂತ ಹೇಳಿದ್ದಾರೆ.
ತಮ್ಮ ಹೆಸರು?
ಕಾರ್ತಿಕ್ ಅಂತ.
ಕಾರ್ತಿಕ್ ಅವರು. ಹ್ಞೂ. ವೀಕ್ಷಕ ನಮಸ್ಕಾರ. ಇವತ್ತು ತುಂಬಾ ನಮ್ಮ ಇಡೀ ರಾಜ್ಯದಲ್ಲಿ ಮತ್ತು ಇಡೀ ನಮ್ಮ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಗ್ರಾಮಗಳಲ್ಲಿ ಪೌರ ಕಾರ್ಮಿಕರು ಅತಿ ಹೆಚ್ಚು ಶ್ರಮದ ಜೀವಿಗಳು. ಅವ್ರ ಮನೇಲಿ ಇವತ್ತು ಕಳ್ಳತನ ಆಗುತ್ತೆ ಅಂದರೆ ನಿಜವಾಗ್ಲೂ ಬೇಜಾರಾಗುತ್ತೆ. ರಾತ್ರಿ ಆಗಿರುವಂಥ ಒಂದು ಕಳ್ಳತನ ಏನು ಇದು, ಏನು ಆಗ್ಬಿಟ್ಟಿದೆ ಅಂತ ಗೊತ್ತಾಗ್ತಿಲ್ಲ. ಬನ್ನೂರು ಹೋಬ್ಳಿಗೆ ಸಿಕ್ಕಾಪಟ್ಟೆ ರಾಬ್ರಿಗಳು, ಕಳ್ತನಗಳು, ಕ್ರೈಮ್ಗಳು ಜಾಸ್ತಿ ಆಗ್ತಿದೆ. ನಾನು ಹಲವಾರು ಸರಿ, ನೂರಾರು ಸರಿ ಸುದ್ದಿ ಮಾಡ್ತಾನೆ ಇದ್ದೀನಿ. ನೋಡಿ, ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದು ಪೌರ ಕಾರ್ಮಿಕರ ಮನೆ. ಹಿಂದ್ಗಡೆ ಹಂಚಿದೆ, ಬಟ್ ಇಲ್ಲಿ ಮುಂದೆ ನೋಡೋಕೆ ಮಾತ್ರ ತಾರಸಿ ಥರ ಕಾಣುತ್ತೆ. ನೋಡಿ, ಅವರ ಒಂದು ಇದು ಫುಲ್ ಏರಿಯಾ ಇದು. ಅತಿ ಹೆಚ್ಚಾಗಿ ಸುದ್ದಿ ಮಾಡ್ತಾನೆ ಇರ್ತೀನಿ. ಪೌರ ಕಾರ್ಮಿಕರ ಬಗ್ಗೆ ತುಂಬಾ ವಿಶೇಷವಾದಂಥ ಕಾಳಜಿ ಇರುವಂಥವ್ರು. ತಾವೇನು ನೋಡಿದ್ರೆ ಸಾರ್ವಜನಿಕರು ಹೇಳಿಕೆ ಕೂಡ ಕಾರಣ ಏನು ಸರ್ ಈ ಥರ ಎಲ್ಲ ಆದರೆ ಜನ ಹೆಂಗೆ ಬದುಕುದು ಅಂತ?
ಹೌದು ಸರ್, ನೋಡಿ ಸರ್, ಇದು ಫಸ್ಟ್ ನಮ್ಮ ಏರಿಯಾದಲ್ಲಿ ನಡೆದಿರೋಂಥ ವಿಷಯ ಘಟನೆ ಇದೇ ಮೊದಲು, ಮೊಟ್ಟ ಮೊದಲ ಬಾರಿಗೆ ನಡೆದಿರೋದು.
ಹಾಂ ಹ್ಞೂ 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 ಹ್ಞೂ
ಈ ಥರ ನಡೆದೇ ಇರಲಿಲ್ಲ. ಇಲ್ಲಿ ಯಾವ ಪೊಲೀಸು ಬರೋದಿಲ್ಲ, ಯಾರು ಬೀಟ್ ಪೊಲೀಸೇ ಬರೋದಿಲ್ಲ ಇಲ್ಲಿ.
ಬಿಟ್ ಪೊಲೀಸ್ ಬರಲ್ಲ. ಹ್ಞೂ. ಅಲ್ಲ, ನೀವು ಮಾತ್ರ ಮನೆ ಮನೆಗೆ ಹೋಗಿ ಕೆಲಸ ಮಾಡ್ತೀರಾ, ಬೇರೆ ಅಧಿಕಾರಿಗಳೇ ಬರಲ್ಲ.
ನಾವು ಮನೆ ಮನೆಗೆ ಹೋಗಿ ನಾವು ಮಾಡ್ತೀವಿ, ಅವ್ರು ಬರೋದಿಲ್ಲ, ಅವ್ರು ಬರೋದಿಲ್ಲ.
ಹ್ಞೂ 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 ಯಾವ ಅಧಿಕಾರಿನೂ ಬರಲ್ಲ. ಆರೋಗ್ಯ ಅಧಿಕಾರಿ ಆಗಿರ್ಬೋದು, ಆರೋಗ್ಯ ಅಧಿಕಾರಿ ಆಗಿರ್ಬೋದು, ಯಾವುದೇ ಅಧಿಕಾರಿಗಳು ಬಂದು ಯಾರು ಏನು ಕೇಳಲ್ಲ.
ಯಾವ ಅಧಿಕಾರಿನೂ ಬಂದು ಇಲ್ಲಿವರೆಗೆ ಆಯ್ತು, ಯಾವನು ಬಂದು ಕೇಳಿಲ್ಲ ಇಲ್ಲಿ ನಮ್ಮನ್ನು. ಯಾರು ಬಂದು ನಮ್ಮನ್ನು ಕೇಳಿಲ್ಲ.
ಹ್ಞೂ ಹ್ಞೂ ಅದೇ ನೀವು ಮನೆ ಮನೆಗೆ ಹೋಗಿ ಎಲ್ಲ ಅವರ ಪ್ರತಿಯೊಂದು ಕೆಲಸ ನೀವು ಮಾಡ್ಕೊಡ್ತೀರಾ?
ಮಾಡಿಕೊಡ್ತೀವಿ. ಅವರು ಇವಾಗಲೇ ಕರೆದ್ರೆ ಇವಾಗಲೇ ಹೋಗಿ ಮಾಡಿಕೊಡ್ತೀವಿ ನಾವು.
ಹಾಂ ಹಾಂ ಮಾಡ್ಕೊಡ್ತೀರಾ.
ನಮ್ಮ ವಿಷಯ ಹಿಂಗಾದ್ರೆ ಪೊಲೀಸ್ನವನು ತಗೋತಲ್ಲ, ಏನೋ ಅಂತ ವಿಷಯನೇ ತಗೋತಲ್ಲ ಅವನು. ಏನೋ ಸರ್ಕಾರ ಬರ್ಬೇಕು,
ಹ್ಞೂ ಹ್ಞೂ ಗಮನ ಹರಿಸಿ ಬೇಗನೆ ತನಿಖೆ ಆಗಬೇಕು ಅಂತ ಆಗ್ರಹ ಮಾಡ್ತೀರಾ.
ಇವ್ರು ಬರ್ಬೇಕಂತ.
ಸರ್ ನಮಸ್ಕಾರ, ಏನು ಹೇಳ್ತೀರಾ ಸರ್ ಈ ಥರಗಳಾದರೆ? ಹಾಂ ಅಲ್ವೇ?
ಇಲ್ಲ, ಅದೇ ಸರ್, ಅವ್ರು ಹೇಳಿದ್ದು ಅದೇನೆ. ನಮ್ಗೆ ಏರಿಯಾದಲ್ಲಿ ಇದುವರೆಗೆ ಆಯ್ತು ಯಾವ್ದು ಆ ಥರ ಅಲ್ವಾ?
ಅಲ್ಲ, ಭಯ ಆಗುತ್ತಲ್ಲ, ಹೆಂಗಿರೋಕ್ಕಾಗುತ್ತೆ ಅಲ್ವಾ? ಈ ಥರ ಜನ ನಿಬಿಡ ಪ್ರದೇಶದಲ್ಲಿ ಈ ಥರ ಆದರೆ ಹೆಂಗೆ ನಾಳೆ ದಿನ ಬದುಕೋದಂತ ಕಾಯ?
ಪೌರಕಾರ್ಮಿಕ ಇಡೀ ಇದು ನಮ್ಮ ಇದನ್ನೇ
ಇವಾಗ ಕಳ್ತನ ಆಯಿತು, ನಾಳೆ ದಿವಸ ಏನಾರು ಒಂದು ಅನಾಹುತ ಆಯಿತು, ಏನು ಮಾಡೋಕ್ಕೈತದೆ ಹೇಳಿ, ನೀವು ಹೇಳಿ.
ಹೌದು ಹೌದು,
ಇವಾಗ ಹಾಂ.
ಪ್ರಾಣಕ್ಕೆ ಅಪಾಯ ಆಗಿದ್ರೆ.
ಈಗ ನಮ್ಮಗಳಿಗೆ ಸೆಕ್ಯೂರಿಟಿ ಇರ್ತಾರಲ್ಲ ಅಂತಂದ್ರೆ ನಾವು ಕೆಲಸ ಮಾಡಿ ನಮ್ಗೆ ತುಂಬಾ ಅನ್ಯಾಯ ಆಗುತ್ತೆ.
ಓಕೆ. ಹ್ಞೂ ಹ್ಞೂ ಹೌದು. ಅಮ್ಮ, ನಿಮ್ಮ ಮನೆನಾ ಅದು?
ತೀರ್ಮಾನ.
ಹಳ್ಳಿನ ಮನೆನಾ? ಮಗಳು ನೀವಮ್ಮ? ಏನು ತಾವೆಲ್ಲ ಇಟ್ಟಿದ್ದೆಲ್ಲ ಈ ಥರ ಆಗಿದೆಯಲ್ಲ, ಏನು ಹೇಳ್ತೀರಮ್ಮ? ಯಾವತ್ತೂ ಆಗಿಲ್ಲ ಆ ಥರ? ಹಾಂ, ಅಲ್ಲಲ್ಲ, ಅಳ್ಬೇಡಿ, ಏನಾಗಲ್ಲ, ಪೊಲೀಸ್ ಇಲಾಖೆ ತನಿಖೆ ಮಾಡಿಕೊಡ್ತಾರೆ. ವೀಕ್ಷಕರು ನೋಡಿ, ಇವತ್ತು ಕಷ್ಟಪಟ್ಟು ಪೌರ ಕಾರ್ಮಿಕರು ಅವರ ದುಡ್ದಂಥ ಸಂಬಳದಲ್ಲಿ ಕೂಡಿಸಿ ಏನೋ ಒಂದು ಮನೆಗೆ ಒಂದು ಸಣ್ಣ ಪುಟ್ಟ ಒಡವೆಗಳು ಇಟ್ಟಿರೋದನ್ನ ಕೂಡ ಕಳ್ಳತನ ಮಾಡೋರು ಅಂದರೆ ನಿಜವಾಗ್ಲೂ ಇದಕ್ಕೆ ನ್ಯಾಯ ಕೊಡಿಸುವಂಥವ್ರು ಸಂಬಂಧಪಟ್ಟಂಥ ಮೇಲಧಿಕಾರಿಗಳು ಯಾರಿದ್ದೀರಾ ಪೊಲೀಸ್ ಇಲಾಖೆ, ದಯವಿಟ್ಟು ಬನ್ನೂರು ಕಡೆ ಗಮನ ಹರಿಸ್ಬೇಕು. ಸಿಕ್ಕಾಪಟ್ಟೆ ಕ್ರೈಮ್ಗಳು ನಡೀತದೆ, ಸುದ್ದಿ ಮಾಡ್ತಾನೆ ಇದೆ, ತಮಗೂ ಕೂಡ ಅದನ್ನು ಕಳಿಸ್ಕೊಡ್ತಾನೆ ಇರ್ತೀನಿ. ಈ ಥರ ಆಗಲಿಲ್ಲ ಅಂದರೆ ನಾಳೆ ದಿನ ಪೊಲೀಸ್ ಇಲಾಖೆ ಮೇಲೆ ಜನಗಳು ವಿಶ್ವಾಸ ಇಡಲ್ಲ. ಹಾಗಾಗಿ ದಯವಿಟ್ಟು ಇದನ್ನು ಅತಿ ಹೆಚ್ಚು ಒತ್ತಡಪೂರ್ವಕ ಕೆಲಸ ಮಾಡಬೇಕು ಅಂತ ಸಾರ್ವಜನಿಕ ಕೇಳ್ತಾ ಇದ್ದಾರೆ.
ಇಲ್ಲೇನ ನೋಡಿ, ಇದು ಫಸ್ಟ್ ಟೈಮ್ ಇದು ನೋಡಿ, ತಾವು ನೋಡ್ತಾ ಇದ್ದೀರಾ, ಇದೇನು ಒಂಟಿ ಮನೆ ಅಲ್ಲ, ಇದು ಜನ ನಿಬಿಡ ಪ್ರದೇಶ ಆಯಿತಾ. ಸಂಬಂಧಪಟ್ಟಂಥ ಅಧಿಕಾರಿಗಳು, ಮೇಲಧಿಕಾರಿಗಳು ಇದಕ್ಕೆ ಮುತುವರ್ಜಿ ತೊಗೊಂಡು ಮಾಡಲಿಲ್ಲ ಅಂತಂದರೆ ಬನ್ನೂರಲ್ಲಿರುವಂಥ ಪೊಲೀಸ್ ಇಲಾಖೆ ಕೆಟ್ಟ ಹೆಸರು ಬರೋದಂತೂ ಖಂಡಿತವಾಗುತ್ತೆ. ಅದು ಆಗೋದು ಬೇಡ. ದಯವಿಟ್ಟು ಪೊಲೀಸ್ ಇಲಾಖೆ ಎಚ್ಚೆತ್ಕೊಂಡು ಅವ್ರಿಗೊಂದು ಯಾರು ತನಿಖೆ ಮಾಡಿ ಅವ್ರಿಗೆ ಏನು ಯಾರು ರ್ಯಾಬ್ರಿ ಇದಾರೆ ಮಾಡಿದಾರೆ ಅವ್ರನ್ನೆಲ್ಲ ಒಂದು ಸ್ವಲ್ಪ ಹಿಡಿಬೇಕು ಅಂತ ಕೂಡ ಅವ್ರಿಗೆ ಆಗ್ರಹ ಪಡಿಸ್.